ಕರ್ನಾಟಕ ಸರ್ಕಾರದಲ್ಲಿ 2A ಮೀಸಲಾತಿಯನ್ನ ಮತ್ತು ಎಲ್ಲಾಯತ ಲಿಂಗಾಯತ ಉಪಸಮಾಜಗಳಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿಯನ್ನ ನೀಡಬೇಕೆನ್ನುವಂಥ ಪಡಿಬೇಕೆನ್ನುವ ಉದ್ದೇಶಕ್ಕೆ ನಾವು ನೀವು ಎಲ್ಲರೂ ಕೂಡಿ ಕಳೆದ 3 ವರ್ಷಗಳಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ತಾ ಬಂದಿದ್ದೀವಿ. ಈ ಹೋರಾಟಕ್ಕೆ ಮಣಿದಂಥ ಇಂದಿನ ಬಸವರಾಜ ಬೊಮ್ಮಾಯಿ ನೇತೃತ್ವದ ಸರ್ಕಾರದಲ್ಲಿ ನಮಗೆ ಕೊನೆಯ ಗಳಿಗೆಯಲ್ಲಿ ನಾವು 2A ಮೀಸಲಾತಿ ಕೇಳಿದ್ವಿ. ನಮಗೆ 2D ಅಂದರೆ ಮೊದಲ ಬಾರಿಗೆ ಥರ್ಡ್ ಬಿಂದ ನಾವು 2 ಎನ್ನುವಂಥ ಗ್ರೂಪಿಗೆ ಹೋಗಿ ಒಂದು ಹಂತಕ್ಕೆ ಹೋರಾಟ ತಲುಪ್ತು. ನಮಗೆ ಗೆಜೆಟ್ ನೋಟಿಫಿಕೇಶನ್ ಆಯಿತು. ಆದರೆ ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಸರ್ಕಾರ ಬದಲಾವಣೆ ಆದ ಕಾರಣ ಆ 2D ಎನ್ನುವಂಥ ಮೀಸಲಾತಿ ನಮ್ಮ ಅನುಷ್ಠಾನಕ್ಕೆ ಬರಲಿಲ್ಲ. ಹೊಸ ಸರ್ಕಾರ ಬಂದ ಮೇಲೆ ಈ ಸರ್ಕಾರಕ್ಕೂ ನಮ್ಮ ಹಕ್ಕನ್ನು ಕೇಳಬೇಕು ಅಂತ ನಾವು ನೀವೆಲ್ಲರೂ ಕೂಡ್ಕೊಂಡು ಕಳೆದ 1 ವರ್ಷಗಳ ಕಾಲ ಸುಮಾರು 12 ಜಿಲ್ಲೆ 9 ತಿಂಗಳುಗಳ ಕಾಲ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡಿ ಬಹಳ ದೊಡ್ಡ ಹೋರಾಟ ಮಾಡ್ತಾ ಬಂದಿದೆ.